ಮಾತೆರೆಗ್ಲ ಸೊಲ್ಮೆಲು. Thuluvere Kai Ruchiಗೆ ಮಾತೆರೆಗ್ಲ ಮೋಕೆದ ಸ್ವಾಗತ. ಯಾನು ಅಶ್ವಿನಿ. ಇನಿತ ಈ ದಿನ ಆಟಿದ ಅಮಾವಾಸ್ಯದ ದಿನ. ನಮ್ಮ ತುಳುನಾಡದ ಮಾತ ಬಂಧುಲೆಗ್ಲ ಆಟಿ ಅಮಾವಾಸ್ಯದ ಎಡ್ಡೆಪ್ಪುಲು. ಇನಿತ ಈ ದಿನ ಮಸ್ತ್ ವಿಶೇಷವಾಯಿನಂಚಿತ್ತಿನ ದಿನ ಪಂಡ ಖಂಡಿತ ತಪ್ಪ ಬಂದು ದಾಯ ಪಂಡಂದಾಂಡ ಇನಿ ಆಟಿದ ಅಮಾವಾಸ್ಯದ ದಿನ. ಆಟಿ ಪನ್ನಗ ನೆನೆ ಪಾಪಿನಿ ಆಟಿದ ಅಮಾವಾಸ್ಯದ ಕಷಾಯ ಪರ್ಪಿನಂಚಿತ್ತಿನ ದಿನ. ಆಟಿದ ಅಮಾವಾಸ್ಯದಾನಿ ಪಾಲದ ಕೆತ್ತದ ಕಷಾಯ ಪರ್ಪಿನ ಒಂಜಿ ಕ್ರಮ ಉಂಟು. ನಮ್ಮ ಹಿರಿಯಕುಲು ನಮ್ಮೊಂದು ಬೈದಿನ ಪ್ರಕಾರ ಈ ಆಟಿದ ಅಮಾವಾಸ್ಯದ ದಿನ ತಾನಿ ಈ ಪಾಲದ ಮರಟು ಸಾರ ಬಗೆತ ಮರ್ದುಲುಪ್ಪುಂಡು ಪನ್ಪಿನವು ನಂಬಿಕೆ. ಅಂಚ ನಮ್ಮ ಹಿರಿಯಕುಲು ಮಲ್ತೊಂದು ಬೈದಿನ ಆಚರಣೆನ ನಮ್ಮಲ ಅವೇನು ಬಾರಿ ಖುಷಿಟು ಮಲ್ತೊಂದು ಬರೋದಿಲ್ಲ. ಅಂಚೆನೆ ಒಂದೆಟ್ಟು ಮಸ್ತ್ ವಿಚಾರಲುಂಡು, ತೆರಿಯೊಂದು ಪೋನಾಗ ನೆಟ್ಟು ಮಸ್ತ್ ವಿಚಾರಲುಂಡು. ಅಂಚ ಇನಿಯಾನು ನಮ್ಮ ಇಲ್ಲಡು ಪಾಲದ ಕೆತ್ತದ ಕಷಾಯ ಬೊಕ್ಕ ಮೆತ್ತದ ಗಂಜಿ ಮಲ್ಪುನ ವಿಡಿಯೋನು ನಿಕುಲೊಟ್ಟುಗು ತೂಪೊಂದುಲ್ಲೆ. ದಾಯ ಪಂಡ ಮೆತ್ತದ ಗಂಜಿ ದಾಯ ಮಲ್ಪುನ ಪಂಡ ಪಾಲದ ಕೆತ್ತದ ಕಷಾಯ ಉಂಡು, ಇದು ನಮ್ಮ ಜೀವಗೊಂತೆ ಹೀಟ್. ಅಂಚಾದ ನಮ್ಮ ಮೆತ್ತದ ಗಂಜಿ ಮಲ್ಪುನ. ಆಂಡ ಪಾಲದ ಕೆತ್ತದ ಕಷಾಯ ಉಂಟು, ಅವು ನಮಕ್ ಎಡ್ಡೆ ವರ್ಷ ಗೊರ ತಿಕ್ಕುನತೆ. ಅಂಚ ಒಂದು ಕಷಾಯನ ಬೇತೆ ಒವ್ವೇ ದಿನಟ್ಲ ಮಲ್ಪರೆಜ್ಜಿ, ಆಟಿದ ಅಮಾವಾಸ್ಯದ ದಿನ ತಾನಿ ಮಾತ್ರ ಏನ್ ಮಲ್ಪುನು. ಆಂಡ ಎನ್ನ ವಿಡಿಯೋ ಪನ್ನ ಗೊತ್ತೆ ತಡಾವು ನಿಕುಲ ಮಾತೆನಲ ಕಷಾಯ ಎಲ್ಲ ಪರ್ದಾದು ಇಪ್ಪು. ಯಾನೊಂದು ವಿಡಿಯೋ ಶೇರ್ ಮಲ್ತೊಂದುಲ್ಲೆ ಪಂಡಂದಾಂಡ ನಮ್ಮ ಇಲ್ಲಡಿ ಎಂಚ ಮಲ್ಪುನ್ ಪನ್ಪಿನೇನು ನಿಕುಲೊಟ್ಟುಗು ಶೇರ್ ಮಲ್ ಯಾ ಮಲ್ಪುನ ಮಾತ ರೆಸಿಪಿ ನಿಕುಲೊಟ್ಟು ಶೇರ್ ಮಲ್ಪುತೆ. ಅಂಚಾದಿನಿ ಪಾಲದ ಕೆತ್ತದ ಕಷಾಯ ಬೊಕ್ಕ ಗಂಜಿ ಮಲ್ಪುನೆನ್ನ ನಿಕುಲೊಟ್ಟು ಶೇರ್ ಮಲ್ಪುಗ ಪಂದ್. ಅಂಚ ಅಂಚೆನೆ ಎನ್ನ ಇನಿತ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತು ಎಂಕೊಂಜಿ ಲೈಕ್ ಕೊರ್ಲೆ. ಅಂಚೆನೆ ಮಾತೆರೆಗ್ಲ ಆಯ್ನಾತ್ ಶೇರ್ ಮಲ್ತದೆ ಎಂಕೊಂಜಿ ಸಪೋರ್ಟ್ ಮಲ್ಪುಲೆ. ಬೊಕ್ಕ ನನಲ ಏರ್ಲ ಸಬ್ಸ್ಕ್ರೈಬ್ ಮಲ್ಪಂದೆ ತೋದಿತ್ತನ ಸಬ್ಸ್ಕ್ರೈಬ್ ಮಲ್ಪುಲೆ. ಇತ್ತೆ ನಮ್ಮ ವಿಡಿಯೋನು ಸ್ಟಾರ್ಟ್ ಮಲ್ಪುಗ. ಪಾಲದ ಕೆತ್ತದ ಕಷಾಯ ಮಲ್ಪರೆ ಒಂದು ಪಾಲದ ಕೆತ್ತ ದೆತ್ತ ಕಂದೆಣ್ ತುಲೆ ಇಂಚ. ಇತ್ತೆ ನೆತ್ತ ಈ ಸೈಡ್ನು ಗುದ್ದುದು ಕಲ್ಲಡು ದೆಪ್ಪೊಡು. ಒಂದು ಈ ಸೈಡ್ the ಗುದ್ದುಂಡ ಪೋಯ್ಜಿಡ ಇಂಚಿನ ಕಲ್ಲುಗು ತಿಕ್ಕಂಡಲ ಆಪುಂಡು, ತಿಕ್ಕೊಡು. ಗುದ್ದುಂಡ ಪೋಯಿಜಿ ಐಕೆ ಅಂತ ಕಲ್ಲಡು ತಿಕ್ಕುನು. ತುಲೆ ಒಂಜಿ ಇಂಚೆನೆ ತಿಕ್ಕುದು ಕ್ಲೀನ್ ಆಂಡು. ಕಲ್ಲು ತಿಕ್ಕುಂಡ ಶೋಕುಡು ಪೋಪುಂಡು. ಕೆಲವುದ ಗುದುನಗನೆ ಪೋಪುಂಡು ಕೆತ್ತೆ ಮಿತ್ತುಡ್ದು. ಒಂದು ಪೋಯ್ಜಿಂದಾಂಡ ಇಂಚ ಕಲ್ಲು ತಿಕ್ಕುಂಡ ಪೋಪುಂಡು. ನೆಕ್ ಕರ್ಬ ಕತ್ತಿ ತಾಗಾರ ಬಲ್ಲಿಂದು ಪನ್ಪೆರು. ಯಾನಿತ್ತ ನೇನ್ ದೆತ್ತೊನ್ವೆ ಪೂರ. ದೆತ್ತಾಯಿ ಬೊಕ್ಕ ಅಂದೇನು ಒಂಚೂರು ಗುದ್ದೋಡು. ಒಂಜಿ ಎಲೆಲ್ಯ ತುಂಡಾಯಿ ಬೊಕ್ಕಣತಿ ನಮ್ಮಂದಿನ ಕಲ್ಲು ಪಾಡ್ದು ನೈಸ್ ಅದು ಕಡಿಯೋಡಪ್ಪ ಲಾಯ್ಕ್ ದಪ್ಪ ಪೇರ್ ಬರ್ಪುಂಡೆತ್ತ.
ಇತ್ತೆನ ಇಂಚ ಇಂಚ ಗುದು ದಾಂಡಿ ಅಣ್ಣ ನನ್ನ ಇತ್ತೆಂದೇನು ಕಲ್ಲಿಡು ಪಾದು ಕಡೆಕ ನೈಸಾದು. ನೆಕ್ಕಿತ್ತ ಚೂರು ನೀರು ಪಾಡೋನ್ಗ, ನೀರು ಪಾಡ್ದು ಪಾಡ್ದು ಚೂರು ಕಡೆಯೋಡು. ಯಾವೊಂದು ಸಣ್ಣ ಏನ ತುಲೆ ನನ್ನ ದೆಪ್ಪುಗ. ಇಂತ ಕೊಜಂಟಿ ನೆಟ್ಟೆ ಪುಂಟು ದೆತ್ತುಂಡಾಂಡು ಬಕ್ಕೊರ ಅರ್ಪೆರ ಉಂಡು ನಮಕ್ ಪೇರುನು. ಇತ್ತೆ ನೇನ್ ದೆಪ್ಪುಗ. ಒಂದು ಪೇರುನು ಹೊರ ಅರ್ಥ ನೋಡು ಅರ್ಪುನೆಟ್. ಯಾ ಮೂಲೊಂಜಿ ರಡ್ಡು ಚಮಚದಾತ್ ಎಡ್ಡೆ ಮುಂಚಿಲ ಅಂಚ ಒಂಜಿ ಚಮಚದಾತ್ ಓಮಲಗೆ ತೊಂದೆ. ಅಂಚನೆ ಮೂಲು ಮೂಜಿ ಬೆಳ್ಳುಳ್ಳಿದ ಎಸಲ್ಗೆ ತೊಂದೆ. ದೇನ್ ಕಲ್ಲಡು ಗುದ್ದುದು ಪೊಡಿ ಮಂತುಂಡಲ ಆಪುಂಡು, ಇಜಿನ ಮಿಕ್ಸಿಡ್ ಪೊಡಿ ಮಂತುಂಡಲ ಆಪುಂಡು. ಯಾನಿತ್ತೆ ಮಿಕ್ಸಿಡ್ ಪೊಡಿ ಮಲ್ತೊನ್ವೆ. ತುಲೆಂಚ ಈತ್ ಪೊಡಿ ಮಲ್ತೊಂಡೆ ಯಾವುಂಡು ನೆಕ್ ಪಾಡ್ಗಂತಕ್ ಒಂದು ನಮಕ್ ಬೋಡ್ತಿನಾತ ನೀರು ಮೈತದ ಅದ ಮಂತೊನೊಲಿ. ಯಾ ಮಲ್ತೆ ಒಂಜಿ ಲೋಟ ನೀರು ಪಾಡಿ ನೆಕ್. ಇತ್ತಂದೇನೋರ ಮಿಕ್ಸ್ ಮನ್ಪುಲೆ. ಒಂಜಿ ಬೆಳ್ಳುಳ್ಳಿ ಗುದ್ದು ದೀದು ಐತ ಮೇಲುಗು ಬೆಚ್ಚ ಮಂತಿತ್ತಿನಂಚಿನ ಬೊಳ್ಳು ಕಲ್ಲು, ಐತ ಮೇಲುಗು ಕುಡೊಂಜಿ ಬೆಳ್ಳುಳ್ಳಿ ದೀದು ಐತ ಮೇಲುಗೊಂತೆ ಐತ ಮೇಲುಗೊಂತೆ ತುಪ್ಪೊನ್ಲ ಪಾಡು ನೋಡು. ಇತನೆಕ್ ಒಗ್ಗರಣೆ ದೀಕ.
ಉಂದು ಪಾಡ್ಲ ನೆಯ್ಯಿ.
ತುಲೆ ಕಷಾಯ ರೆಡಿ ಆಂಡ್.
ಕಷಾಯ ರೆಡಿ ಆಡು. ಇತ್ತ ಪರ್ಕ ಒರಿ ಒರಿಯೇ. ಇತ್ತ ನಮ್ಮ ಮೆತ್ತದ ಗಂಜಿ ಮಲ್ಪುಗ. ಮೆತ್ತದ ಗಂಜಿ ಮಲ್ಪರೆಗ್ಯಾನ ಒಂಜಿ ರಡ್ಡು ಪಾವು ಬೊಲಂತರಿಗೆ ತೊಂದೆ. ಇತ್ತ ಶೋಕುಡು ಅರ್ಕಂದಿ ದೆತ್ತದು ಇತ್ತ ಒಂಜಿ ಕುಕ್ಕಡ್ ಮಲ್ಪು ರಪ್ಪ ಆಪುಂಡು. ಒಂತೆ ಮೆತ್ತಗೆ ತೊಂದೆ ದುಮುನಾನಿ ನೀರ್ ಮೈತು ದಿಯೋಡು ಒಂತೆ ಬೊದುಲೊಡುಂದು. ಉಂದೆನ್ ಯಾನ್ ಇತ್ತ ಚೂರು ಜರಿ ಜರಿ ಕಡೆಯವೇ ಎಂಕ್ ಇಡೀ ಇಡೀ ಪಾಂಡ ಅದು ಸರಿ ಆಪುಜಿ, ಐಕೋಸ್ಕರ ಚೂರು ಕಡೆಯಿನಿ. ಇಡಿಯೇ ಪಾಡುನಂಡ ಇಡೀ ಇಲ್ಲ ಪಾಡೊಲಿ. ಇತ್ತ ನೆಕ್ ಬೋರ್ತಿನಾತ ತೂದು ನೀರ್ ಪಾಂಡ ಅಂಡ್. ರುಚಿಗೆ ತಕ್ಕ ಚೂರು ಉಪ್ಪು ಪಾಡ್ಗ, ಬೊಕ್ಕ ಬೆಲ್ಲಲ ಪಾಡ್ರಂಡು. ಇತ್ತೊಂದು ಬೆಯ್ಯಡಿ ಯಾನ್ ಬೆಯ್ಯರ ದೀಪೆತ್ತೆ. ಕುಕ್ಕರ್ಡ್ ಬೇಯ್ತಿನ ಯಾನ್ ಒಂಜಿ ತೋಪುಗು ಪಾಡುಂಡು. ದಾಯೆ ಪಂಡ ಕುಕ್ಕರ್ಡ್ ಇತ್ತೆ ನನ್ನ ಪೇರ್ ಪೂರ ಪಾಡ್ರುಂಡು, ಅದಗ ಜಿಂಜಾಪುಂಡು, ಐಟ್ ಮಲ್ಪೆರ ಆಪುಜಿ. ಐಕೋಸ್ಕರ ತೋಪುಗು ಪಾಡಿಯೇನು. ತುಲೆ ಬೇಯ್ದುಂಡು ಲಾಯ್ಕುಡು. ನೆಕ್ಕಿತ್ತ ತಾರಾಯ್ದ ಪೇರ್ ಪಾಡ್ಗ. ನೆಕ್ಕಿತ್ತ ತಾರಾಯ್ದ ಪೇರ್ ಪಾಡಿಯೇನು. ಬೋರ್ತಿನಾತ್ ನೀರ್ ಪಾಡ್ದು ತೆಳು ಮಲ್ತೊಂಡಾಂಡ್, ಹದ ಮಲ್ತೊಂಡಾಂಡ್. ನೆಕ್ ಈ ಟೈಮ್ ಡೇ ಬೆಲ್ಲ ಪಾಡುನಂಡ ಪಾಡೊಲಿ. ಇತ್ತೆಂಕ್ ಪಾಡ್ರೆ ಉಂಡು ಅಂಡ ಒಂಚೂರು ನೆಟ್ಟು ಚಪ್ಪೆ ಗಂಜಿ ದೆತ್ತಿಯೇರುಂಡು. ದಯ ಪಂಡ ಮೂಲು ಮಾತೆರ್ಲ ಬೆಲ್ಲ ತಿನ್ಪುಜಿರ, ಐಕೋಸ್ಕರ ಐಕ್ ಒಂಚೂರು ಬೊಕ್ಕ ಪಾಡೊಂದುಲ್ಲ ಯಾನ್ ಬೆಲ್ಲ. ಬೆಲ್ಲ ಪಾಡುನಕುಲಾಂಡ ಇತ್ತೆನೆ ಪಾಂಡ ಆಂಡ್. ಯಾನೊಂತೊಂದು ಕೊದ್ದಿನೆ ಒಂತೆ ಗಂಜಿ ದೆತ್ತದು ಬೊಕ್ಕ ಪಾಡೊನ್ಕ ಪಂದು ಇತ್ತೋರ ಕೊದ್ದ್ಯಾಡು. ನಿಕುಲ್ ಬೆಲ್ಲ ಪಾಡೊನ್ನಾಂಡ ಫಸ್ಟಿಗೆ ಪಾಡಿಯಾಡ ಆಂಡ್. ಇತ್ತೆ ತಾರೆದ ಪೇರ್ ಪಾಡ್ನಾಗ ಬೆಲ್ಲಲ ಪಾಂಡ ಆಂಡ್. ಇತ್ತೆ ಗಂಜಿ ಕೊದ್ದ್ಯಾಡು. ನೆಕ್ಕಿತ್ತೆ ಬೆಲ್ಲಲ ಪಾಡೊನ್ವೆ. ನಿಕ್ಲೆಗ್ ಏತ್ ಬೋಡು ಸ್ವೀಟ್ ಅಂಚ ತೂದು ಪಾಡೊಂಡಾಂಡ್. ಇತ್ತೊಂದೊರ ಬೆಲ್ಲ ನೀರಾಂಡಾಂಡ್. ಬೆಲ್ಲ ಪೂರ ಕರಗುದು ಒಂಜಿ ಲಾಯಕಡು ಕೊದ್ದಿಂಡ ಮೆತ್ತದ ಗಂಜಿ ರೆಡಿ ಆಂಡ್. ತುಲೆ ಯಾವಿತ್ತೊಂದು ಕೊದ್ದಿನ ಬಂದ್ ಮಲ್ಪುಗ. ನೆಕ್ಕಿತ್ತೊಂಜಿ ಮೇಲುಗ್ ಒಂಜಿ ಚಮಚ ನೆಯ್ಯಿ ಪಾಡ್ಗ, ಲಾಯ್ಕ್ ಆಪುಂಡು. ಈ ನೆಯ್ತ ಫ್ಲೇವರ್ ಬರ್ನ ಕೊಡತ್ತೆ ಲಾಯ್ಕ್ ಆಪುಂಡು.
ತುಲೆ ಬಾರಿ ಶೋಕದ ಮೆತ್ತದ ಗಂಜಿ ರೆಡಿ ಆಂಡ್. ಮೆತ್ತದ ಗಂಜಿಗೆ ನೆಯ್ಯಿ ಪಾಂಡೊಣತೆ ಐತೊಂಜಿ ಕಮ್ಮೆನ ಬಾರಿ ಶೋಕ ಆಪುಂಡು ತಿನ್ನಗ. ಇನಿತ ಈ ವಿಡಿಯೋ ನಿಕ್ಲೆ ಮಾತೆರೆಗ್ಲ ಇಷ್ಟ ಆವು ಪಂದೆ ಎನ್ನುವೆ. ಇಷ್ಟ ಆಂಡ ಎಂಕೊಂಜಿ ಲೈಕ್ ಕೊರ್ರೆ ಮದ ಪೋಡ್ಚಿ. ಅಂಚೆನೆ ಈ ವಿಡಿಯೋನ ಮಾತೆರೆಗ್ಲ ಶೇರ್ ಮನ್ಪುಲೆ. ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತಂಡ ಸಬ್ಸ್ಕ್ರೈಬ್ ಮನ್ಪುಲೆ. ತಿಕ್ಕಕ ನಾನೊಂಜಿ ಇಂಚಿನ ಎಡ್ಡೆ ವಿಡಿಯೋದೊಟ್ಟಿಗೆ. ಸೊಲ್ಮೆಲು.